ಮತ್ತೆ ವಿಶೇಷವಾಗಿ ಇಂತಹ ಒಂದು ಪೂಜ್ಯರು ಯಾರಿಂದ ಪ್ರಭಾವಿತರಾದದ್ದು ಅಂದ್ರೆ ವಿಶ್ವಗುರು ಬಸವಣ್ಣವರಿಂದ. ಬಸವಣ್ಣನವರು ಅಂದ್ರೆ ಅದೊಂದು ವಿಶಿಷ್ಟ ವ್ಯಕ್ತಿತ್ವ. ಈಗ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಆಗಿದ್ದಾರೆ. ಈಗೆಲ್ಲ ನಾವೊಂದು ಕಾರ್ಯಕ್ರಮ ಇದೆ, ನಮ್ಮ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂತಹ ಮೂರ್ತಿ ಸರ್ ಅವರು ಬಂದಿದ್ದಾರೆ. ಅವರು ಪತ್ರಕರ್ತರು ಕೂಡ. ಇವತ್ತು ಈ ಒಂದು ಫೋಟೋವನ್ನ ತೆಗೆದು ಸಾಮಾಜಿಕ ಜಾಲತಾಣದಲ್ಲಿ ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಯಾವ್ದ್ರಲ್ಲಾದ್ರೂ ಅಪ್ಲೋಡ್ ಮಾಡಿದ್ರೆ ಅಮೆರಿಕದಲ್ಲಿರೋರು ನೋಡ್ಬೋದು, ಆಸ್ಟ್ರೇಲಿಯಾದಲ್ಲಿರೋರು ನೋಡ್ಬೋದು, ಯಾರು ಬೇಕಾದ್ರೂ ನೋಡ್ಬೋದು. ಆದ್ರೆ 12ನೇ ಶತಮಾನದಲ್ಲಿ ಏನೂ ಇಲ್ಲ, ಫೋನ್ ಇಲ್ಲ, ಫೇಸ್ಬುಕ್ ಇಲ್ಲ, ಟ್ವಿಟರ್ ಇಲ್ಲ, ಯಾವುದೂ ಇಲ್ಲ. ಆದರೂ ಕೂಡ ಆ ಬಸವಣ್ಣನವರನ್ನ ನೋಡಿ ಕಾಶ್ಮೀರದಿಂದ ಮೋಳಿಗೆ ಮಾರಯ್ಯ, ಮೋಳಿಗೆ ಮಹಾದೇವ ಬರ್ತಾರೆ, ಮಹಾದೇವಿಯವರು ಬರ್ತಾರೆ. ಈ ಕಡೆ ತಮಿಳುನಾಡಿನಿಂದ ಮಾದಾರ ಚೆನ್ನಯ್ಯರು ಬರ್ತಾರೆ. ಈ ಕಡೆ ಆಂಧ್ರ ಪ್ರದೇಶದಿಂದ ಉರಿಲಿಂಗ ಪೆದ್ದಿ, ಉರಿಲಿಂಗ ದೇವರು ಬರ್ತಾರೆ. ಹೀಗೆ ಬೇರೆ ಬೇರೆ ರಾಜ್ಯಗಳಿಂದ ಮತ್ತೆ ಬೇರೆ ದೇಶದಿಂದ, ಅಫ್ಘಾನಿಸ್ತಾನದಿಂದ ಮರುಳ ಶಂಕರದೇವ ಅನ್ನೋರು ಬರ್ತಾರೆ. ಅವರೆಲ್ಲ ಹೇಗ್ ಬಂದ್ರು ಅಂದ್ರೆ, ನಾವು ಒಂದು ಫೋಟೋವನ್ನ ಅಪ್ಲೋಡ್ ಮಾಡಿದ್ರೆ 100 ಜನ ನೋಡಿದ್ರೆ ಅದೇ ಜಾಸ್ತಿ ಅನ್ಕೋತೀವಿ, 1000 ಜನ ನೋಡಿದ್ರೆ ನಮ್ಗೆ ನಾವು ಬೆನ್ ತಟ್ಕೊಳ್ತೀವಿ. ಆದ್ರೆ ಬಸವಣ್ಣವರನ್ನ ನೋಡಿ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ 1,96,000 ಶರಣರು ಬರ್ತಾರೆ. ಅನುಭವ ಮಂಟಪದಲ್ಲಿ 770 ಅಮರ ಗಣಗಳು ಚರ್ಚೆಯನ್ನ ಮಾಡ್ತಾರೆ. ಅಂದ್ರೆ ಬಸವಣ್ಣನವರ ಫೇಸ್ ವ್ಯಾಲ್ಯೂ ಎಷ್ಟಿತ್ತು ಅಂತ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಅಲ್ಲ? ಅವರ ಫೇಸ್ ವ್ಯಾಲ್ಯೂ ಎಷ್ಟಿತ್ತು ಅನ್ನೋದನ್ನ ನೀವು ಮನಸ್ಸಿನಲ್ಲಿ ನೀವು ಊಹಿಸ್ಕೊಳ್ಬೇಕಾಗತ್ತೆ. ಅಂತಹ ಬಸವಣ್ಣನವರ ವಿಚಾರಧಾರೆಗಳು, ಅವರು ಕಾಯಕ ಮತ್ತು ದಾಸೋಹ ತತ್ವ ಇವೆಲ್ಲವನ್ನ ನೋಡಿ ಇಂದು ಕರ್ನಾಟಕ ಸರ್ಕಾರ ಅವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆಯನ್ನ ಮಾಡಿದೆ. ಬಸವ ಅನ್ನೋದೇ ಒಂದು ವಿಶೇಷವಾದಂತಹ ಹೆಸರು. ಬ ಎಂದರೆ ಬದುಕಿನ, ಸ ಎಂದರೆ ಸತ್ಯವ, ವ ಎಂದರೆ ವಚನಗಳ ಮೂಲಕ ತಿಳಿಸಿಕೊಟ್ಟುವರೇ ಬಸವ ಅಂತ. ಬದುಕಿನ ಸತ್ಯವ ವಚನಗಳ ಮೂಲಕ ತಿಳಿಸಿಕೊಟ್ಟವರೇ ಬಸವ. ಎಷ್ಟೊಂದು ಚೆನ್ನಾಗಿದೆ ಅಲ್ಲ, ಎಷ್ಟೊಂದು ಅರ್ಥಗರ್ಭಿತವಾಗಿದೆಯಲ್ಲ. ಇಂತಹ ಒಂದು ವಚನಗಳನ್ನ ಜನಮಾನಸಕ್ಕೆ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇಂತಹ ಮಠಗಳು ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ಮಾಡಿ ನಿಮ್ಮನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಸ್ವರ್ಗವನ್ನ ಕ್ರಿಯೇಟ್ ಮಾಡಿದ್ದಾರೆ ಸ್ವಾಮೀಜಿಗಳು. ನಮ್ಮ ಮನೆಯವರು ಹೇಳ್ದಂಗೆ ಸ್ವರ್ಗ ನರಕ ಅಂದ್ರೆ ಕೆಲವರು ಈ ಒಂದು ಕಾಲಘಟ್ಟದಲ್ಲಿ ನಾವು ಜೀವವನ್ನ ಬಿಟ್ಟ ನಂತರ ನಾವು ಒಳ್ಳೆ ಕೆಲಸವನ್ನ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀವಿ, ಕೆಟ್ಟ ಕೆಲಸವನ್ನ ಮಾಡಿದ್ರೆ ನರಕಕ್ಕೆ ಹೋಗ್ತೀವಿ. ಅದಲ್ಲ, ನಮ್ಮ ಶರಣರು ಇದನ್ನ ಹಲ್ಲೆಗೆಳಿತಾರೆ. ಯಾವುದು ಸ್ವರ್ಗ ನರಕ ಅನ್ನೋದನ್ನ ಇದ್ ಮಾಡಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ ಬಸವಣ್ಣವರು, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ದೇವಲೋಕ ಮರ್ತ್ಯಲೋಕ ಬೇರೆ ಯಾವುದು ಅಲ್ಲ ಕಣಪ್ಪ, ಸತ್ಯವ ನುಡಿಯುವುದೇ ದೇವಲೋಕ. ಸತ್ಯ ಎಲ್ಲಿ ನುಡಿತಾ ಇದ್ದಾರೆ? ವಚನಗಳು, ಶರಣರ ವಚನಗಳನ್ನ ನಾವು ಹೇಳ್ತಾ ಇದೀವಿ ಅಂದ್ರೆ ಅದೇ ಸತ್ಯ. ಸ್ವಾಮೀಜಿಗಳು ಮಾತಾಡ್ತಾರೆ ಅಂದ್ರೆ ವಚನಗಳನ್ನ ಅದೇ ಸತ್ಯ. ಸತ್ಯವ ನುಡಿಯುವುದೇ ದೇವಲೋಕ. ಎಲ್ಲಾದ್ರೂ ಸುಳ್ಳನ್ನ ನೋಡ್ತಾ ಇದ್ದೀರಿ ಅಂದ್ರೆ ಅದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತಾರೆ. ಇವತ್ತು ಆಚಾರಯುಕ್ತವಾದ ಕಾರ್ಯಕ್ರಮ ನಮ್ಮ ತೊರೆನೂರು ಶ್ರೀ ವಿರಕ್ತ ಮಠದಲ್ಲಿ ನಡೀತಾ ಇದೆ ಅಂದ್ರೆ ನಾವೆಲ್ಲಿದ್ದೀವಿ? ಎಲ್ಲಿದ್ದೀವಿ? ಸ್ವರ್ಗದಲ್ಲಿದ್ದೀವಿ. ಎಲ್ಲಿದ್ದೇವೆ? ದೇವಲೋಕದಲ್ಲಿ. ಮನೆಯವ್ರು ಏನಾದ್ರು ಕೇಳಿದ್ರೆ ಎಲ್ಲಿ ಹೋಗಿದ್ರಿ ಅಂತ, ಎಲ್ಲಿಗೆ ಹೋಗಿದ್ದೆ ಅಂದ್ರೆ ತೊರೆನೂರು ಮಠಕ್ಕಲ್ಲ, ಸ್ವರ್ಗಕ್ಕೆ ಹೋಗಿದ್ ಬಂದೆ, ನಾನು ದೇವಲೋಕಕ್ಕೆ ಹೋಗಿದ್ ಬಂದೆ, ದೇವಲೋಕದಲ್ಲಿ ಮಿಂದು ಎದ್ದು ಬಂದೆ ಅಂತ ನೀವು ಹೇಳ್ಬೇಕಾಗತ್ತೆ. ಅಂತಹ ಒಂದು ದೇವಲೋಕವಾದ ಒಂದು ಸ್ವರ್ಗ ಇಲ್ಲಿ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಬಂಧುಗಳೇ. ಈ ಸಂದರ್ಭದಲ್ಲಿ ಒಂದು ದೃಷ್ಟಾಂತವನ್ನ ಹೇಳೋದಿಕ್ಕೆ ಇಷ್ಟಪಡ್ತೇನೆ. ಒಂದೂರು, ಒಬ್ಬ ಅಮ್ಮ ಇರ್ತಾರೆ. ಆ ಅಮ್ಮನ ಮನೆಗೆ ಹಿಂಗೆ ಒಬ್ರು ಗುರುಗಳು ಮನೆಗೆ, ಅವರ ಮನೆಗೆ ಹೋಗ್ತಾರೆ ಪೂಜೆಗೆ. ಪೂಜೆಗೆ ಹೋದಾಗ ಆ ಅಮ್ಮ ಉಪಚರಿಸೋದನ್ನ ನೋಡಿ ಗುರುಗಳಿಗೆ ತುಂಬಾ ಸಂತೋಷ ಆಗ್ಬಿಡುತ್ತೆ. ನಿನ್ನ ಹೆಸರೇನಮ್ಮ ಅಂತ ಕೇಳ್ತಾರೆ. ಅವ್ರ ಹೆಸರು ಹೇಳ್ತಾರೆ. ಹೆಸರು ಹೇಳಿದ ನಂತರ ನಿನ್ನ ವಯಸ್ಸಿಷ್ಟಮ್ಮ ಅಂದಾಗ, ನನ್ನ ವಯಸ್ಸು 2 ವರ್ಷ ಗುರುಗಳೇ. ಅವ್ರಿಗೆ ನೋಡಿದ್ರೆ 42 ವರ್ಷ ವಯಸ್ಸಾಗಿರುತ್ತೆ, ಅವ್ರು 2 ವರ್ಷ. ನಿನ್ನ ಗಂಡನ ವಯಸ್ಸು 1 ವರ್ಷ ಗುರುಗಳೇ. ನಿಮ್ಮ ಅತ್ತೆಯ ವಯಸ್ಸು 6 ತಿಂಗಳು ಗುರುಗಳೇ. ನಿಮ್ಮ ಮಾವನ ವಯಸ್ಸು ಇನ್ನು ಹುಟ್ಟೇ ಇಲ್ಲ ಗುರುಗಳೇ. ಏನು ಇದು ವಿಶೇಷವಾಗಿ, ಏನಮ್ಮ ಇದು ಒಗಟಿನ ರೀತಿಯಲ್ಲಿ ಹೇಳ್ತಾ ಇದೆಯಲ್ಲ ಅಂದಾಗ, ಆಗ ಅವ್ರು ಹೇಳ್ತಾರೆ, ನೋಡಿ ಗುರುಗಳೇ, ನಾನು 40 ವರ್ಷ ವಯಸ್ಸನ್ನ ಆಡಬಾರದ ಮಾತುಗಳನ್ನ ಆಡಿ ಎಲ್ಲರಿಂದಲೂ ಕೂಡ ಕೆಟ್ಟವಳು ಅನ್ಸ್ಕೊಂಡು ಬಿಟ್ಟೆ. ಹಿಂಗೆ ಇವತ್ತು ತೊರೆನೂರು ವಿರಕ್ತ ಮಠದಲ್ಲಿ ಹೇಗೆ ಕಾರ್ಯಕ್ರಮ ನಡೀತಾ ಇದೆಯೋ ಆ ರೀತಿ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಬದುಕಿನ ಸತ್ಯವನ್ನ ವಚನದ ಮೂಲಕ ಹೇಗೆ ಅಳವಡಿಸ್ಕೊಳ್ಬೇಕು ಅನ್ನೋದನ್ನ ಒಬ್ರು ಬಂದು ಅದನ್ನ ತಿಳಿಸ್ಕೊಟ್ರು. ಹೇಗೆ ತಿಳಿಸ್ಕೊಂಡ್ರು ಅಂದ್ರೆ, ನನ್ನ ಮನೆಗೆ ಯಾರು ಕೂಡ ಬರ್ತಾ ಇರ್ಲಿಲ್ಲ. ಯಾರು ಬಂತು ಅಂದ್ರೆ ಬೈದು ಬಿಡ್ತಾ ಇದ್ದೆ. ಅದರಿಂದ ಯಾರು ಕೂಡ ಹೊಸ್ತಲಿನ ಆಚೆಗೆ ಹೊರಟೋಗ್ತಾ ಇದ್ರು. ಆಗ ಒಂದು ವಚನವನ್ನ ಮನೆಯವರು ಮನೆಗೆ ಬಂದವ್ರನ್ನ ಯಾವ ರೀತಿ ಉಪಚಾರ ಮಾಡಬೇಕು ಅನ್ನೋದನ್ನ ಒಂದು ವಚನದ ಮೂಲಕ ಹೇಳ್ಕೊಟ್ರು. ಅವ್ರು ಯಾವುದು ಅಂದ್ರೆ, ಏನಿ ಬಂದಿರಿ ಅದುಳಿತ್ತೀರಿ ಎಂದಡೆ ನಿಮ್ಮ ಮನದ ಮೈಸಿರಿ ಹಾರಿ ಹೋಗುದೆ, ಕುಳ್ಳಿರೆಂದಡೆ ನೆಲ ಕುಳಿ ಹೋಗುದೆ, ಒಡನೆ ನುಡಿದಡೆ ಸಿರ ಹೊಟ್ಟಿ ಎಳೆಯುವುದೇ, ಕೊಡಲಿಲ್ಲದಿದ್ದೊಡೊಂದು ಗುಣವಿಲ್ಲದಿದ್ದರೆ ಮೂಗ ಕೊಯ್ಯುವುದ ಮಾವನೆ ಕೂಡಲ ಸಂಗಮ ದೇವ ಅನ್ನೋ ಒಂದು ವಚನವನ್ನ ಹೇಳಿದ್ರು ಗುರುಗಳೇ. ಅವಾಗ್ಲಿಂದ ನಾನು ಅದೇ ರೀತಿ ನಡ್ಕೊಳ್ತಾ ಇದ್ದೀನಿ. ಮನೆಗೆ ಬಂದವ್ರಿಗೆ ನೀವು ಬೆಲ್ಲ ಕೊಡದೆ ಹೋದ್ರು ಪರವಾಗಿಲ್ಲ ಕಣಮ್ಮ, ಬೆಲ್ಲದಂತಹ ಮಾತುಗಳನ್ನ ಹಾಡು, ಅವರ ಮುಖ ಅರಳುತ್ತೆ, ಅವರ ಹೃದಯ ಅರಳುತ್ತೆ ಅಂತ ಹೇಳಿದ್ರು. ಅವತ್ತಿನಿಂದ ನಾನು ಆ ರೀತಿ ನಡ್ಕೊಳ್ತಾ ಇದ್ದೀನಿ.